ಸಾರ್ವಜನಿಕ ಗಣೇಶೋತ್ಸವಕ್ಕೆ DJ Ban ಅನ್ನೋ ಆದೇಶವನ್ನು ಹೊರಡಿಸಿ ಸರ್ಕಾರ ಈ ಬಾರಿ ಗಣೇಶೋತ್ಸವಕ್ಕೆ ಡಿಜೆಯನ್ನು ಬ್ಯಾನ್ ಮಾಡಿದೆ. ಅದನ್ನು ಪ್ರಶ್ನಿಸಿ ಸಾರ್ವಜನಿಕರು ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಅವರಿಗೆ ಒಂದು ಆಕ್ಷೇಪಣೆ ಅಥವಾ ಮನವಿ ಪತ್ರವನ್ನು ಸಲ್ಲಿಸಿದರು. ಇನ್ನು ಅದರ ಬಗ್ಗೆ ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮಿ ಅವರು ಏನೆಲ್ಲ ಹೇಳಿದರು ಅನ್ನೋದನ್ನು ಬನ್ನಿ ನೋಡ್ಕೊಳ್ಳೋಣ.
ದೀಪಾಲಂಕಾರದವರು ಕಾರ್ಮಿಕರ ಜೀವನ ನಿರ್ವಹಣೆ, ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಾವಿರಾರು ಕುಟುಂಬದ ಜೀವನ ನಿರ್ವಹಣೆ ಇದರಿಂದ ನಡೆಯುತ್ತಿದೆ. ಗೋಡನ್ ಬಾಡಿಗೆ ಹಾಗೂ ಮಳಿಗೆ ಬಾಡಿಗೆ ಕಟ್ಟಲು ಕೂಡ ಇದರಿಂದ ಸಹಾಯವಾಗ್ತಿದೆ. ಆದ ಕಾರಣ ದಯಮಾಡಿ ಸಾರ್ವಜನಿಕ ಮೆರವಣಿಗೆ ಸಂದರ್ಭದಲ್ಲಿ ಡಿಜೆ ಬಾಡಿಗೆಗೆ ನಡೆಸಲು ಅನುವು ಮಾಡಿಕೊಡಬೇಕಂತ ಹೇಳಿ ಈ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಒಂದು ಉದಾಹರಣೆ ಹೇಳಬೇಕು ಅಂದ್ರೆ ಟ್ರ್ಯಾಕ್ಟರ್ದವರ ಜೀವನ ಅಂತ ಹೇಳ್ತಾ ಇದ್ದೀರಿ. ಇಲ್ಲಿ ಮಾಧ್ಯಮದವರು ಇದ್ದಾರೆ, ಬಹಳ ಒಳ್ಳೆಯದು. ಮಾಧ್ಯಮದ ಮುಖಾಂತರ ಸಾರ್ವಜನಿಕರಿಗೆ ಗೊತ್ತಾಗಲಿ. ಟ್ರ್ಯಾಕ್ಟರ್ ಯಾರು ನೀವು ತೆರಿಗೆ ಕಟ್ಟಿ ಪಾವತಿ ತೆಗೆದುಕೊಂಡಿಲ್ಲ, ಖರೀದಿ ಮಾಡಿಲ್ಲ. ಅದು ಕೃಷಿ ಚಟುವಟಿಕೆಗೆ ತೆಗೆದುಕೊಂಡಿರ್ತಕ್ಕಂಥದ್ದು. ಈಗ ನಮ್ಮ ಪೊಲೀಸರ ಅಡಿಷನಲ್ SP ಅವರ ಒಬ್ಬರು ಪೊಲೀಸು 20 ದಿನದಿಂದ ರಸ್ತೆ ಮಧ್ಯೆ ನಿಲ್ಸಿರ್ತಕ್ಕಂಥ ಟ್ರ್ಯಾಕ್ಟರ್ಗೆ ಹೊಡೆದು ತೀರ್ಕೊಂಡ್ರು. ಅವರ ಫ್ಯಾಮಿಲಿಗೆ ಬರ್ತೀರಾ ನೀವು? ಈ ಡಿಜೆ ಇಂದ ಸುಮಾರು 200 ಡಿಸಿಬಲ್ ಆಗ್ತಾ ಇದ್ದೀರಿ. ಬಹುಸಂಖ್ಯಾತ ದಾವಣಗೆರೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಡಿಜೆ ಬೇಡ ಅನ್ನುವ ಉದ್ದೇಶವನ್ನೇ ಹೇಳ್ತಾ ಇದ್ದಾರೆ, ಹೇಳಿದ್ದಾರೆ. ಪೊಲೀಸ್ ಇಲಾಖೆಯು ಕೂಡ ಒಪ್ತಾ ಇಲ್ಲ. ಹಾಗಾಗಿ ನಾವು ಡಿಜೆಯನ್ನ ಯಾವುದೇ ಕಾರಣಕ್ಕೂ ಕೊಡೋದಿಲ್ಲ. ನಿಮ್ದು ಏನಿದ್ರು ರಾಜ್ಯ ಶಾಮಿಯಾನ ಡೆಕೋರೇಟರ್ಸ್, ಶಾಮಿಯಾನಕ್ಕೆ ನಾವೇನು ತೊಂದರೆ ಕೊಟ್ಟಿಲ್ಲ. ಧ್ವನಿ ಮೈಕ್ ಹಾಕೊಳ್ಳೋದಕ್ಕೆ ನಾವೇನು ಹೇಳಿಲ್ಲ. ನೀವು ಪರ್ಮಿಷನ್ ತೆಗೆದುಕೊಂಡು ಪರ್ಮಿಸಬಲ್ ಮಾಡ್ಕೊಳ್ಳಿ. ಬೆಳಕು ನೀವೇನು ಬೆಳಕು ಹಾಕೊಳ್ಳೋದಕ್ಕೆ ನಮ್ದೇನಿಲ್ಲ. ಡಿಜೆ ಮಾತ್ರ ನಾವು ಕೊಡೋದಿಲ್ಲ. ಜನಕ್ಕೆ ಎಕ್ಸಾಮಿನೇಷನ್ ನಡೀತಕ್ಕಂಥದ್ದು ಮಿಡ್ ಟರ್ಮ್ 2 ತಿಂಗಳು ಅವಧಿವರೆಗೂ ಕೂಡ ನೀವು ಮಾಡ್ತಾ ಇರ್ತೀರಿ. ಆ ರೋಡ್ನಲ್ಲಿ ಮಕ್ಕಳು ಓದಂಗೆ ಇಲ್ಲ. ಪೇಷಂಟ್ಸ್ಗಳಿಗೆ ಆರೋಗ್ಯದ ಮೇಲೆ ತೊಂದರೆ, ಹಾರ್ಟ್ ಪೇಷಂಟ್ಗಳು ತೊಂದರೆ. ಕಳೆದ ವರ್ಷ ENT ಇದ್ರೊಳಗಡೆ ಹೈಯೆಸ್ಟ್ ಪ್ರಕರಣಗಳು ಕಿವಿ ಕೇಳಿಸೋದಿಲ್ಲ ಅಂತ ಹೋಗಿದ್ದಾರೆ. ಹಾಗಾಗಿ ಡಿಜೆಗೆ ಮಾತ್ರ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪೊಲೀಸ್ ಅಂತೂ ನಾವಂತೂ ಒಪ್ಪೋದಿಲ್ಲ, ನಾವು ಕೊಡೋದಿಲ್ಲ. ಮಿಕ್ಕಿದ್ದನ್ನ ನಿಮ್ಗೆ ಯಾವ್ದಕ್ಕೂ ನಮ್ದು ಆಕ್ಷೇಪಣೆ ಇಲ್ಲ. ಯಾರ ಮೇಲೂ ಹೊಟ್ಟೆ ಒಡೆಯ ಮೇಲೂ ನಮ್ದು ಉದ್ದೇಶ ಇಲ್ಲ. ಡಿಜೆ ಮಾತ್ರ ಆಗೋದಿಲ್ಲ.
ಸರ್, ಒಂದು ವಿಷಯ ತನಕ.